ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ನಿಮಗೆಲ್ಲರಿಗೂ Sneha Sangama Kannada ಚಾನಲ್ಗೆ ಪ್ರೀತಿಯ ಸ್ವಾಗತ. ನೀವು ನನ್ನ ಹಿಂದಿನ ವ್ಲಾಗನ್ನು ನೋಡಿದರೆ ನಾವು ಉಡುಪಿಯಿಂದ ಹೊರಟ್ವಿ ಅಂತ ಗೊತ್ತಾಯಿತು. ಉಡುಪಿಯಿಂದ ಹೊರಟು ನಾವು ಬಂದದ್ದು ಧರ್ಮಸ್ಥಳಕ್ಕೆ. ಧರ್ಮಸ್ಥಳಕ್ಕೆ ಬಂದು ಉಳ್ಕೊಳ್ಳೋದಕ್ಕೋಸ್ಕರ ವಸತಿ ಗೃಹಗಳನ್ನ ತುಂಬ ನೋಡಿದ್ವಿ. ಎಲ್ಲ ವಸತಿ ಗೃಹಗಳು ಕೂಡ ತುಂಬಿ ತುಳುಕ್ತಾ ಇದ್ವು, ಎಲ್ಲೂ ಕೂಡ ಸ್ಥಳಾವಕಾಶ ಇರಲಿಲ್ಲ, ರೂಮಿನ ಒಂದು ಫೆಸಿಲಿಟಿ ನಮಗೆ ಸಿಗಲೇ ಇಲ್ಲ. ಹಾಗಾಗಿ ನಾವು ಕೊನೆಗೆ ನೇತ್ರಾವತಿ ನದಿಯ ಹತ್ತಿರ ಇದ್ದಂತಹ ಒಂದು ಹೋಮ್ ಸ್ಟೇಗೆ ಬಂದು ಉಳ್ಕೊಳ್ಬೇಕಾಯ್ತು. ನಾನು ಚಿಕ್ಕ ಹುಡುಗಿಯಿಂದನೂ ಕೂಡ ನಮ್ಮ ತಂದೆ ತಾಯಿಗಳ ಜೊತೆನೂ ಬರ್ತಾಯಿದ್ದೀನಿ ಧರ್ಮಸ್ಥಳಕ್ಕೆ. ಆದರೂ ಯಾವತ್ತೂ ಕೂಡ ನಮಗೆ ಈ ಒಂದು ಪರಿಸ್ಥಿತಿ ಉಂಟಾಗಿರಲಿಲ್ಲ. ಮತ್ತು ನಾನು ಅಂದ್ಕೊಂಡೇ ಇರಲಿಲ್ಲ ಯಾವ್ದಾದ್ರು ಒಂದು ಕಾಲಕ್ಕಾದ್ರೂ ನಾವು ಧರ್ಮಸ್ಥಳದಲ್ಲಿ ವಸತಿ ಗೃಹದಲ್ಲಿ ಅವಕಾಶ ಸಿಗ್ದಿರ ಒಂದು ಲಾಡ್ಜಲ್ಲೋ ಈ ಥರ ಉಳ್ಕೋಬೇಕಾಗತ್ತೆ ಅಂಥೇಳಿ. ಆದರೆ ಅಷ್ಟರ ಮಟ್ಟಿಗೆ ಅಲ್ಲಿ ಕ್ರೌಡ್ ಇತ್ತು ಮತ್ತು ಭಕ್ತಾದಿಗಳ ಪ್ರವಾಹವೇ ಹರಿದು ಬಂದಿತ್ತು ಅಂತ ಹೇಳ್ಬೋದು. ಉಳ್ಕೊಂಡಿದ್ದಂತಹ ಹೋಮ್ ಸ್ಟೇ ತುಂಬ ಚೆನ್ನಾಗಿತ್ತು. ಅಲ್ಲಿ ಪ್ರಕೃತಿ ಒಂದು ಸೌಂದರ್ಯ ತುಂಬ ಚೆನ್ನಾಗಿ ಇತ್ತು. ಅದಕ್ಕೋಸ್ಕರ ಅದನ್ನು ಕೂಡ ನಾನು ಇಲ್ಲಿ ವಿಡಿಯೋ ಮಾಡ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು, ವಾಕ್ ಮಾಡೋದಕ್ಕೆಲ್ಲ ಸ್ಥಳಾವಕಾಶ ತುಂಬ ಚೆನ್ನಾಗಿತ್ತು. ನೇತ್ರಾವತಿ ನದಿಯ ಒಂದು ಪಕ್ಕದಲ್ಲಿ ಒಂದು ಡೈವರ್ಷನ್ ಸಿಗುತ್ತೆ, ಅಲ್ಲಿಂದ ಈ ಒಂದು ಹೋಮ್ ಸ್ಟೇ ಸಿಗುತ್ತೆ. ನೇತ್ರಾವತಿ ನದಿ ಬಗ್ಗೆ ನಿಮಗೆಲ್ಲ ಗೊತ್ತಿರ್ಬೋದು ಫ್ರೆಂಡ್ಸ್. ನೇತ್ರಾವತಿ ನದಿ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಪ್ರಮುಖವಾದಂತಹ ನದಿ. ಇದು ಪಶ್ಚಿಮಾಭಿಮುಖವಾಗಿ ಸಾಗಿ 160 ಕಿಲೋಮೀಟರ್ ದೂರ ಹರಿದು ಕುಮಾರಧಾರಾ ನದಿಯೊಂದಿಗೆ ಸೇರಿ ಅರಬ್ಬಿ ಸಮುದ್ರವನ್ನು ಸೇರುತ್ತೆ. ಬಂಟ್ವಾಳ ತಾಲೂಕು ತುಂಬೆ ಮತ್ತು ಹಂಚಿಕಟ್ಟೆ ಎಂಬಲ್ಲಿ ಇದಕ್ಕೆ ಅಣೆಕಟ್ಟನ್ನು ಕಟ್ಟಲಾಗಿದೆ. ನಾವೆಲ್ಲ ಸಿದ್ಧರಾಗಿದ್ವಿ. ಮತ್ತು ರಮ್ಯಾ ಮತ್ತು ನಿಹಾಲ್ ನಿಮಗೆ ಹಾಯ್ ಹೇಳಿದ್ರು, ನೀವು ಗಮನಿಸಿರ್ಬೋದು. ನನ್ನ ತಂಗಿ ಮತ್ತು ಅವರ ಫ್ಯಾಮಿಲಿ ನಮ್ಮ ಮಗುಗೆ ಒಂದು ದೇವರಿಗೆ ಮಂಡೆ ಕೊಡಬೇಕಾಗಿತ್ತು. ಅದಕ್ಕೋಸ್ಕರ ತಂಗಿ, ತಂಗಿ ಯಜಮಾನ್ರು, ಮಗ, ಮಗಳು ಎಲ್ಲರೂ ಕೂಡ ಹೋಗಿದ್ದರು. ಅಷ್ಟರಲ್ಲಿ ನಾವು ಸ್ನಾನ ಮಾಡಿ ಸಿದ್ಧರಾಗಿರಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ಸಿದ್ಧರಾದ್ವಿ. ಹೀಗೆ ನಾವು ಸಿದ್ಧರಾದ ನಂತರ ಇನ್ನೇನು ಮಾಡೋದು ಅಂತ ಹೇಳಿಬಿಟ್ಟು ಕೂತ್ಕೊಂಡು ಈ ಒಂದೆಲ್ಲ ನೇಚರನ್ನು ನೋಡ್ತಾ ಮತ್ತು ವೀಡಿಯೋ ಕೂಡ ಮಾಡಿಕೊಂಡೆ. ವೀಡಿಯೋ ಎಲ್ಲ ಮಾಡ್ಕೊಂಡ ನಂತರ ಮುಂದೆ ನೋಡಿ ಈ ರೀತಿಯಲ್ಲಿ ತುಂಬ ಚೆನ್ನಾಗಿ ಆ ಒಂದು ಪರಿಸರ ಇತ್ತು. ಅಲ್ಲಿ ರೂಮ್ಗಳಲ್ದಲೇ ಮೇಲ್ಗಡೆ ನಮ್ಮ ರೂಮ್ ಇದ್ದಂತಹ ಜಾಗದಲ್ಲಿ ಆ ಮೇಲ್ಗಡೆ ಒಂದು ಫಂಕ್ಷನ್ ಹಾಲ್ ಕೂಡ ಇತ್ತು. ಸಿಂಪಲ್ ಆದಂತಹ ಫಂಕ್ಷನ್ಗಳನ್ನ ಮಾಡೋದಕ್ಕೆ ಅಲ್ಲಿ ಅವಕಾಶ ಇತ್ತು. ಮತ್ತು ಇಲ್ಲಿ ಮುಂದಕ್ಕೆ ನಾವು ಸ್ವಲ್ಪ ದೂರ ಕೆಳಗಡೆ ಇಳಿದು ಹೋದರೆ ಅಲ್ಲಿ ಅವ್ರದ್ದೇ ಪ್ರಾಪರ್ಟಿನಲ್ಲಿ ಒಂದು ಉತ್ತಮವಾದ ರೀತಿಯಲ್ಲಿ ಇದು ಏನು ಚಿಕ್ಕ ಚಿಕ್ಕ ಕಾಟೇಜ್ಗಳನ್ನು ಕೂಡ ಕಟ್ಟಿದ್ರು. ಆ ಕಾಟೇಜ್ಗಳು ನೋಡೋದಕ್ಕೆ ತುಂಬ ಸುಂದರವಾಗಿದ್ವು ಮತ್ತು ವಿಶಾಲವಾಗೂ ಇದ್ವು ಮತ್ತು ತುಂಬ ಪ್ರೈವೇಸಿ ಇತ್ತು ಅಲ್ಲಿ. ಏನು ಯಾರು ರೂಮ್ಗಳ ಥರ ಅದರಲ್ಲೆಲ್ಲ ಇರೋದಕ್ಕೆ ಇಷ್ಟಪಡಲ್ಲ. ಅವ್ರುಗಳು ತಮ್ಮ ಒಂದು ಪ್ರತಿ ಇದನ್ನು ಏನು ಪ್ರೈವಸಿಯನ್ನು ಕಾಪಾಡ್ಕೊಳ್ಳೋದಕ್ಕೆ ಇದು ತುಂಬ ಚೆನ್ನಾಗಿತ್ತು. ಇದು ಸ್ವಲ್ಪ ಊರಿಂದ ಹೊರಗಡೆ ಇದ್ದಿದ್ದ ಕಾರಣವೋ ಏನೋ ಗೊತ್ತಿಲ್ಲ, ಒಂದು ಕಾಟೇಜಲ್ಲಿ ಕೂಡ ಯಾರೂ ಸದ್ಯಕ್ಕೆ ಅಲ್ಲಿ ಇರಲಿಲ್ಲ. ನಾವು ಹಾಗೆ ನೋಡ್ತಾ ಬಂದ್ವಿ. ಒಳಗಡೆ ಹೋಗಿ ನೋಡೋಣ ಅಂದ್ಕೊಂಡೆ, ಬಟ್ ಯಾವುದೂ ಓಪನ್ ಇರಲಿಲ್ಲ, ಎಲ್ಲನೂ ಲಾಕ್ ಆಗಿತ್ತು. ಹೀಗೆ ನಾವು ಎಲ್ಲ ಕಾಟೇಜ್ಗಳನ್ನು ನೋಡಿಕೊಂಡು ಬಂದ್ವಿ. ಮತ್ತು ಎಲ್ಲ ಕಾಟೇಜ್ಗಳ ಮುಂದೆ ಈ ರೀತಿ ಹೂವಿನ ಗಿಡ, ಮರ ಈ ರೀತಿ ಎಲ್ಲ ಬೆಳೆಸಿದ್ರು. ತುಂಬ ಸುಂದರವಾಗಿತ್ತು ನೋಡೋದಕ್ಕೆ. ಆ ಒಂದು ವಾತಾವರಣನೇ ತುಂಬ ಚೆನ್ನಾಗಿತ್ತು. ಆ ಒಂದು ಗಿಡದಿಂದ ಹೂವನ್ನು ನೋಡಿಬಿಟ್ಟು ರಮ್ಯಾ ಅವರು ಎಷ್ಟು ಚೆನ್ನಾಗಿದೆ ಅಲ್ವಾ ಅಕ್ಕ ಹೂವು, ಈ ಗಿಡವನ್ನು ನಾವು ಬೆಳೆಸಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಹೇಳ್ತಾಯಿದ್ರು. ಮತ್ತು ಅವ್ರನ್ನ ಕೇಳಿ ಅಲ್ಲಿಂದ ಆ ಗಿಡದ ಒಂದು ಕಡ್ಡಿಯನ್ನು ಕೂಡ ತೊಗೊಂಡ್ರು, ಊರಲ್ಲಿ ನಾವು ಹಾಕೋಣ ಅಂತ ಹೇಳಿಬಿಟ್ಟು. ಹಾಗೆ ನಾನು ಎಲ್ಲ ಒಂದು ಈ ಒಂದು ಹೋಮ್ ಸ್ಟೇಯ ವಿಡಿಯೋವನ್ನು ಮಾಡಿಕೊಂಡೆ. ಹಾಗೆ ಅಲ್ಲಿ ನೋಡ್ತಿದ್ದಾಗ ಒಂದು ಮರ, ಹಲಸಿನ ಮರವನ್ನು ನೋಡಿದೆ ನಾನು. ಸಾಮಾನ್ಯವಾಗಿ ನಮ್ಮ ಕಡೆ ಎಲ್ಲ ಹಲಸಿನ ಮರ ಅಂತಂದರೆ ಬುಡದಲ್ಲಿ ಕೆಳಗಡೆ ಕಾಂಡದ ಬುಡದಲ್ಲಿ ಕಾಯಿಗಳಿರ್ತವೆ. ಆದರೆ ಈ ಒಂದು ಹಲಸಿನ ಮರದಲ್ಲಿ ನೋಡಿ ಮೇಲಿಂದ ಒಳ್ಳೆ ಈ ಸೀಬೆ ಮರದಲ್ಲಿ ಸೀಬೆಕಾಯಿ ಬಿಟ್ಟಂಗೆ ಮೇಲಿಂದನೂ ಹಲಸಿನಕಾಯಿಗಳು ಬಿಟ್ಟಿದ್ವು. ಇದೊಂದು ನನಗೆ ತುಂಬ ವಿಶೇಷ ಅನ್ನಿಸ್ತು. ಇದು ಯಾವ ರೀತಿ ಹಲಸು ಅಂತ ಹೇಳಿ ನನಗೆ ಗೊತ್ತಾಗಲಿಲ್ಲ. ಹಾಗಾಗಿ ಇದನ್ನು ವೀಡಿಯೋದಲ್ಲಿ ಮಾಡಿದ್ದೀನಿ. ಇದು ನಿಮಗೆ ಗೊತ್ತಾದರೆ ನೀವು ಕೂಡ ಅದು ಯಾವ ಮರ ಅಂತ ಹೇಳಿ. ಈಗ ಒಂದು ರೂಮ್ ಹೇಗಿತ್ತು ಅಂತ ಹೇಳಿ ತೋರಿಸೋಣ ಅಂತ ಹೇಳಿ ಬಂದೆ. ನಾವು ಉಳ್ಕೊಂಡಂತಹ ರೂಮ್ ಈ ರೀತಿ ಇತ್ತು. ಬರ್ತಿದ್ದಂಗೆ ಒಂದು ಟಿವಿಯನ್ನು ಕೊಟ್ಟಿದ್ದರು, ಮತ್ತು AC ಇತ್ತು, ಮತ್ತು ಒಂದು 3 ಜನ ಆರಾಮಾಗಿ ಮಲ್ಕೊಳ್ಳೋದಕ್ಕೆ ಆಗುವಂತಹ ಒಂದು ಕಾಟನ್ನು ಹಾಕಿದ್ರು. ಬೆಡ್ ಕೂಡ ತುಂಬ ಚೆನ್ನಾಗಿತ್ತು. ಮತ್ತು ಅದೇ ರೀತಿಯಲ್ಲಿ ಈ ರೀತಿ ಇನ್ನೊಂದು ಡೋರ್ ತೆಕ್ಕೊಂಡು ಹೋದರೆ ಅಲ್ಲಿ ಕೂಡ ಒಂದು 3 ಜನ ಮಲಗುವಂತಹ ಒಂದು ವಿಶಾಲವಾದಂತಹ ಕಾಟು ಬೆಡ್ಡನ್ನು ಕೊಟ್ಟಿದ್ದರು. ಈ ರೂಮಲ್ಲಿ ಕೂಡ AC ವ್ಯವಸ್ಥೆ ಇತ್ತು. ನಾವು ಹೋದಂಥ ಸಮಯದಲ್ಲಿ ತುಂಬ ಅಂದರೆ ತುಂಬ ಸೆಕೆ ಇತ್ತು. ಹಾಗಾಗಿ AC ಬೇಕೇ ಬೇಕು ಅನ್ನೋಂಥ ಪರಿಸ್ಥಿತಿ ಇತ್ತು. ಈ ರೀತಿಯಲ್ಲಿ ಒಂದು ಡ್ರೆಸ್ಸಿಂಗ್ ಟೇಬಲನ್ನು ಕೊಟ್ಟಿದ್ದರು. ಮತ್ತು ಪಕ್ಕದಲ್ಲೇ ವಾರ್ಡ್ರೋಬ್ ಸಹ ಇತ್ತು. ಈ ರೀತಿನಲ್ಲಿ ಇತ್ತು. ನಾವೇನು ಅದಕ್ಕೆಲ್ಲ ಬಟ್ಟೆ ಜೋಡಿಸ್ಕೊಳ್ಳೋಕೆ ಹೋಗಲಿಲ್ಲ, ಯಾಕೆಂದರೆ ಒಂದು ನೈಟ್ ಅಷ್ಟೇ, ಬೆಳಗ್ಗೆ ಹೊರಡೋರಿದ್ವಿ ಅಲ್ವಾ, ಅದಕ್ಕೋಸ್ಕರ. ಮತ್ತು ಅದೇ ರೀತಿಯಲ್ಲಿ ಅಷ್ಟೇ ಕ್ಲೀನಾಗಿ ವೆಲ್ ಮೇಂಟೈನ್ಡ್ ಅಂತ ಹೇಳ್ಬೋದು. ಆ ರೀತಿಯಲ್ಲಿ ಇದ್ದಂತಹ ಒಂದು ವಾಶ್ರೂಮ್ ಸಹ ಇತ್ತು. ತುಂಬ ಸ್ವಚ್ಛವಾಗಿ ಇತ್ತು.
ಒಟ್ಟಾರೆ ನಮ್ಮ ಒಂದು ಸ್ಟೇ ಅಲ್ಲಿ ತುಂಬ ಚೆನ್ನಾಗಿತ್ತು. ಯಾವುದೇ ರೀತಿ ತೊಂದರೆಗಳು ಕೂಡ ಅಲ್ಲಿ ಉಂಟಾಗೋ ರೀತಿಯಲ್ಲಿ ಇರಲಿಲ್ಲ. ಆರಾಮಾಗಿ ಅಲ್ಲಿ ಸ್ಟೇ ಮಾಡಿ ಬಂದ್ವಿ ಅಂತ ಹೇಳ್ಬೋದು. ಅಲ್ಲಿಂದ ಹೊರಟು ನಾವು ಬರ್ತಾ ಆನ್ the way ನಮಗೆ ಈ ಒಂದು ರಾಮ ಮಂದಿರ ಸಿಕ್ತು. ನೀವೆಲ್ಲರೂ ಕೂಡ ಧರ್ಮಸ್ಥಳಕ್ಕೆ ಬಂದಿರೋರೆಲ್ಲ ಸಾಮಾನ್ಯವಾಗಿ ಈ ರಾಮ ಮಂದಿರವನ್ನು ನೋಡೇ ಇರ್ತೀರ. ಯಾರಾದ್ರೂ ಇಲ್ಲಿವರೆಗೂ ಇನ್ ಕೇಸ್ ನೋಡಿಲ್ಲ ಅಂತಂದರೆ ಖಂಡಿತವಾಗ್ಲೂ ಒಮ್ಮೆ ಭೇಟಿ ಕೊಡ್ಬೋದಾದಂತಹ ಸ್ಥಳ ಇದು. ಅಷ್ಟು ಉತ್ತಮವಾದಂತಹ ಒಂದು ಸ್ಥಳ ಅಂತ ಹೇಳಿ ಹೇಳ್ತೀನಿ ನಾನು. ಇಲ್ಲಿ ಜನರೆಲ್ಲ ನೋಡ್ಬೋದು, ಪ್ರಾರಂಭದಲ್ಲೇ ಒಂದು ಕೊಳ ಇತ್ತು. ಆ ಕೊಳಕ್ಕೆ ಎಲ್ಲ ನಿಂತ್ಕೊಂಡು ಕಾಯಿನ್ಗಳನ್ನು ಹಾಕ್ತಾಯಿದ್ರು. ಆ ಕಾಯಿನ್ಗಳನ್ನು ಯಾತಕ್ಕೆ ಹಾಕ್ತಾರೆ ಅಂತ ಹೇಳಿ ನನಗೆ ಗೊತ್ತಿಲ್ಲ. ಮೊದಲೆಲ್ಲನೂ ನದಿಗಳಿಗೆಲ್ಲ ಕಾಯಿನ್ನ ಹಾಕೋಂತಹ ಒಂದು ಪದ್ಧತಿ ಇತ್ತು. ಯಾಕೆಂದರೆ ಆ ಕಾಯಿನ್ಗಳು ತಾಮ್ರ ಮತ್ತು ಹಿತ್ತಾಳೆಯದಾಗಿರ್ತಿತ್ತು. ಅದು ನೀರನ್ನು ಶುದ್ಧೀಕರಣ ಮಾಡ್ತಿತ್ತು. ಆದರೆ ಈಗಿನ ಕಾಯಿನ್ನೆಲ್ಲ ನಿಕ್ಕಲ್ನಲ್ಲಿ ಮಾಡೋ ಅಂಥದ್ದು. ಅದು ಯಾವ ರೀತಿ ನೀರನ್ನು ಶುದ್ಧೀಕರಣ ಮಾಡೋದಕ್ಕೆ ಸಹಕಾರಿ ಅಲ್ಲ. ಆದ್ರೂ ಕೂಡ ಯಾತಕ್ಕೋಸ್ಕರ ಜನ ಅದನ್ನು ಮಾಡ್ತಾಯಿದ್ದಾರೆ ಅಂತ ಹೇಳಿ ನನಗೆ ಗೊತ್ತಿಲ್ಲ. ಆ ರೀತಿ ಎಲ್ಲ ಮಾಡೋದು ತಪ್ಪು. ಯಾಕೆಂದರೆ ಹಣ ಇರೋದು ಚಲಾವಣೆ ಮಾಡೋದಕ್ಕೆ, ಕಾಯಿನ ನೀರಿಗೆ ಹಾಕೋದು, ಹೋಮಕುಂಡದಲ್ಲಿ ಹಾಕೋದು, ಇದೆಲ್ಲ ಅಷ್ಟೇನು ಸರಿ ಅಲ್ಲ ಅಂತ ಹೇಳಿ ನನಗೆ ಅನಿಸುತ್ತೆ. ಮತ್ತು ಇದೇ ರೀತಿಯಲ್ಲಿ ನಾವು ಮುಂದೆ ಹೋಗ್ತಾ ಮೆಟ್ಲುಗಳನ್ನು, ಅನೇಕ ಮೆಟ್ಟಿಲುಗಳನ್ನ ಕೊಟ್ಟಿದ್ದಾರೆ. ಮೆಟ್ಟಿಲುಗಳನ್ನ ಹತ್ಕೊಂಡು ಹೋದಾಗ ಶ್ರೀರಾಮನ ಮಂದಿರ ನಮಗೆ ಕಣ್ಮುಂದೆ ಬರುತ್ತೆ. ತುಂಬ ಎತ್ತರವಾದಂತಹ ಸ್ಥಳದಲ್ಲಿ ಎರಡು ಅಂತಸ್ತುಗಳಲ್ಲಿ ನಿರ್ಮಾಣ ಮಾಡಿರುವಂತಹ ಒಂದು ಮಂದಿರ ಇದು. ನೋಡೋದಕ್ಕೆ ಎರಡು ಕಣ್ಣು ಸಾಲೋದಿಲ್ಲ ಅಂತ ಹೇಳಬೇಕು. ಶ್ರೀರಾಮಚಂದ್ರ ಒಂದು ಅಯೋಧ್ಯೆಯಲ್ಲಿ ಅವರು ಜೀವಿಸಿದಂತಹ ಕಾಲದಲ್ಲಿ ಇದೇ ರೀತಿ ಅವ್ರ ಅರಮನೆ ಇತ್ತೋ ಏನೋ ಅಂತ ಅನ್ನಿಸ್ಬೇಕು. ಆ ಮಟ್ಟಿಗಿನ ಒಂದು ಶ್ರೀಮಂತಿಕೆ, ಒಂದು ರಾಜ ಶ್ರೀಮಂತಿಕೆ ಅಂತ ಹೇಳ್ತೀವಲ್ಲ, ಅಂತಹ ಒಂದು ಶ್ರೀಮಂತಿಕೆ ಮತ್ತು ಅಷ್ಟೇ ಗಾಂಭೀರ್ಯ ಇಲ್ಲಿ ನಾವು ನೋಡಬಹುದು. ತುಂಬ ಸುಂದರವಾದಂತಹ ಒಂದು ಶಿಲ್ಪಕಲಾಕೃತಿಗಳನ್ನು ಇಲ್ಲಿ ನಾವು ನೋಡ್ಬೋದು. ಮರದ ಬಾಗಿಲುಗಳು ಕೂಡ ಉತ್ತಮವಾದಂತಹ ಕೆತ್ತನೆಯಿಂದ ಕೂಡಿತ್ತು. ಇಲ್ಲೂ ಕೂಡ ಒಳಗಡೆಗೆ ಕ್ಯಾಮ್ರಾ ಅಲೋ ಇರಲಿಲ್ಲ. ಆದರೂ ನಾನು ಎಷ್ಟಾಗುತ್ತೆ ಅಷ್ಟು ಕ್ಯಾಪ್ಚರ್ ಮಾಡೋಣ ಅಂತ ಹೇಳಿ ನಾನು ತೆಕ್ಕೊಳ್ತಾ ಇದ್ದೆ. ತುಂಬ ಸುಂದರವಾದಂತಹ ದೇವಾಲಯ, ಮಸ್ಟ್ ವಿಸಿಟ್ ಪ್ಲೇಸ್ ಅಂತ ನಾನಾದರೂ ಹೇಳ್ತೀನಿ. ಒಳಗಡೆ ನಿರ್ಮಾಣ ಮಾಡಿರುವಂತಹ, ಕೆತ್ತನೆ ಮಾಡಿರುವಂತಹ ಒಂದು ಏನು ವಿಗ್ರಹಗಳೆಲ್ಲ ಕೂಡ ಹಾಲುಗಲ್ಲಿನಲ್ಲಿ ಕೆತ್ತಿರುವಂತಹ ವಿಗ್ರಹಗಳು ತುಂಬ ಚೆನ್ನಾಗಿ ಇದೆ. ಮತ್ತು ಸುತ್ತ ನೋಡಿದಾಗ ವ್ಯೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ರಾಮನಿಗೆ ಒಂದು ಒಳ್ಳೆ ಅರಮನೆಯನ್ನು ಕಟ್ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಈ ರೀತಿ ಒಳಾಂಗಣದ ದೃಶ್ಯ ಈ ರೀತಿನಲ್ಲಿ ಕಾಣಿಸುತ್ತೆ. ಮತ್ತು ರಾಮನ ಒಂದು ಪರಿವಾರದವರಿಗೆ, ಎಲ್ಲ ದೇವಾನು ದೇವತೆಗಳಿಗೂ ಕೂಡ ಅಲ್ಲಿ ಸ್ಥಳಾವಕಾಶವನ್ನು ಕಲ್ಪಿಸಿದ್ದಾರೆ. ಹೊರಗಡೆ ಈ ರೀತಿ ಅಂಗಡಿ ಮಳಿಗೆಗಳನ್ನು ಕೂಡ ನಾವು ನೋಡ್ಬೋದು. ದೇವಸ್ಥಾನದ ಹಿಂಭಾಗದಲ್ಲಿ ಈ ರೀತಿ ನಾಗರಕಲ್ಲನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು ಒಟ್ಟಾರೆ ಅಲ್ಲಿ ನಾವು ನೋಡಿದ್ದೆಲ್ಲ ಪ್ಲೇಸ್ಗಳು ತುಂಬ ಚೆನ್ನಾಗಿತ್ತು. ಈ ರೀತಿ ಅಲ್ಲಿಂದ ನೋಡಿಕೊಂಡು ನಾವು ಮುಂದೆ ಧರ್ಮಸ್ಥಳದ ಕಡೆಗೆ ಪ್ರಯಾಣವನ್ನು ಬೆಳೆಸಿದ್ವಿ. ಮಕ್ಕಳು ಇದ್ದಿದ್ದರಿಂದ ಮಕ್ಕಳಿದ್ದಿದ್ದರಿಂದ ಅವರು ತಿಂಡಿ ತಿನ್ನೋದಕ್ಕೆ ತಡ ಆಗುತ್ತೆ, ತಿಂಡಿ ತಿಂದಿರನೇ ದರ್ಶನಕ್ಕೆ ಹೋದರೆ ಅವ್ರಿಗೆ ಕಷ್ಟ ಆಗ್ಬೋದು ಅಂತ ಹೇಳಿ ಮಕ್ಕಳಿಗೆಲ್ಲ ತಿಂಡಿ ತಿನ್ನಿಸ್ಬೇಕು ಅಂತ ನಾವೆಲ್ಲರೂ ಕೂಡ ಒಂದು ತಿಂಡಿಗೆ ಬಂದಿದ್ದೀವಿ. ಮಕ್ಕಳಿಗೆಲ್ಲ ತಿಂಡಿ ತಿನ್ನಿಸ್ಕೊಂಡು ನಂತರ ನಾವು ದರ್ಶನಕ್ಕೆ ಹೊರಟ್ವಿ. ನಿಮಗೆಲ್ಲ ಗೊತ್ತಿರ್ಬೋದು ಶ್ರೀ ಮಂಜುನಾಥೇಶ್ವರನ ಒಂದು ಏನದು ಪುರಾಣ ನಿಮ್ಗೆ ಗೊತ್ತಿರ್ಬೋದು. ಮಂಗಳೂರಿನ ಕದ್ರಿ ಎಂಬಲ್ಲಿಂದ ಉಡುಪಿಯ ಯತಿಗಳಾದಂಥ ಶ್ರೀ ವಾದಿರಾಜರು ಆ ಒಂದು ಮಂಜುನಾಥೇಶ್ವರನ ವಿಗ್ರಹವನ್ನು ತಂದು ಅಲ್ಲಿ ಪ್ರತಿಷ್ಠಾಪಿಸಿದ್ದಾರೆ ಅಂತ ಹೇಳಿ ಪ್ರತೀತಿ ಇದೆ. ಈ ಧರ್ಮಸ್ಥಳ ಅನ್ನೋದು ಭಕ್ತರಿಗೆ ನೈತಿಕ, ಸಾಂಸ್ಕೃತಿಕ, ಧಾರ್ಮಿಕ ಕೇಂದ್ರವಾಗಿ ಯಕ್ಷಗಾನ ನಾಡಿನ ಚರಿತ್ರೆಯನ್ನು ಅಲಂಕರಿಸಿದೆ ಅಂತಲೇ ಹೇಳ್ಬೋದು. ದೇವಾಲಯದ ಮುಂಭಾಗದಲ್ಲಿ ಈ ರೀತಿ ಒಂದು ಲಲಿತೋದ್ಯಾನ ಇತ್ತು. ಅದನ್ನು ಕೂಡ ನೋಡಿಕೊಂಡು ತುಂಬ ಕ್ಯೂ ಇತ್ತು. ಆ ಕ್ಯೂನಲ್ಲಿ ನಿಂತು ನಾವು ಆ ದೇವರ ದರ್ಶನವನ್ನು ಪಡ್ಕೊಂಡ್ವಿ. ದೇವರ ದರ್ಶನವನ್ನು ಪಡ್ಕೊಂಡು ಈಗ ಊಟಕ್ಕೆ ಹೋಗ್ತಾ ಇದ್ದೀವಿ. ಊಟದ ಹಾಲ್ ಕೂಡ ತುಂಬ ನೋಡೋದಕ್ಕೆ ಎರಡು ಕಣ್ಣು ಸಾಕಾಗಲ್ಲ, ಆ ಮಟ್ಟಿಗೆ ಒಂದು ಹಸಿರಿನ ಸಿರಿಯನ್ನು ನೋಡ್ಬೋದು. ಈಗ ಧರ್ಮಸ್ಥಳದಲ್ಲಿ ಹೊಸ ಒಂದು ಡೈನಿಂಗ್ ಹಾಲನ್ನು ನಿರ್ಮಾಣ ಮಾಡಿದ್ದಾರೆ ಮೇಲ್ಭಾಗದಲ್ಲಿ. ಯಾರಿಗೆ ಕೆಳಗೆ ಕೂರೋದಕ್ಕೆ ಆಗಲ್ಲ ಅಂಥವರೆಲ್ಲ ಇದರ ಉಪಯೋಗವನ್ನು ಪಡ್ಕೊಳ್ಬೋದು. ಇದರಿಂದ ನನಗಂತೂ ತುಂಬ ಅನುಕೂಲ ಆಯಿತು, ನನಗೆ ಕೆಳಗೆ ಕೂರೋಕ್ಕಾಗಲ್ವಲ್ಲ, ಹಾಗಾಗಿ ದೇವಸ್ಥಾನದ ದರ್ಶನವೆಲ್ಲ ಪಡ್ಕೊಂಡು ಹೊರಗಡೆಗೆ ಬಂದ್ವಿ. ಹೊರಗಡೆ ಬಂದು ಇನ್ನೂ ನೋಡುವಂಥ ಸ್ಥಳಗಳು ಬೇಕಾದಷ್ಟಿತ್ತು. ಆದರೆ ಒಂದು ಕಾರಣದಿಂದಾಗಿ ನಾವು ಅಲ್ಲಿಂದ ಬೇಗ ಹೊರಡಬೇಕಾಯಿತು. ಒಂದು ಏನು ಮಂಜೂಷ ವಸ್ತು ಸಂಗ್ರಹಾಲಯ ಆಗಿರ್ಬೋದು, ಕಾರ್ ಮ್ಯೂಸಿಯಮ್ಮು, ಮತ್ತು ಅಲ್ಲಿದ್ದಂತಹ ಎತ್ತರವಾದಂತಹ ಒಂದು ಗೊಮ್ಮಟೇಶ್ವರ ವಿಗ್ರಹ ಯಾವುದೂ ನೋಡೋಕ್ಕಾಗಲಿಲ್ಲ. ಯಾಕೆ ಅಂತ ಕಾರಣ ಮುಂದಿನ ವ್ಲಾಗ್ನಲ್ಲಿ ಹೇಳ್ತೀನಿ. Thanks for watching friends.